ಎಲ್ರಿಗೂ ನಮಸ್ಕಾರ. ಯಾರೆಲ್ಲ ಜಾಬ್ ಬೇಕು ಅಂತ ಹುಡುಕ್ತಾ ಇರ್ತೀರಲ್ವಾ, ಎಲ್ಲಿ ಹುಡುಕಿದ್ರು ಕೆಲಸ ನೀವು ಓದಿರೋ ಮಟ್ಟಕ್ಕೆ ಕೆಲಸ ಸಿಗ್ತಾ ಇಲ್ಲ. ಏನು ಮಾಡೋದು? ಗೌರ್ಮೆಂಟ್ ಕೆಲಸ ಅಂತೂ ಮೊದಲೇ ಇಲ್ಲ. ಉದ್ಯೋಗ ಅನ್ನೋದು, ನಿರುದ್ಯೋಗ ಅನ್ನೋದು ತಾಂಡವ ಆಡ್ತಾ ಐತೆ. ಕಷ್ಟ ಬಿದ್ದು SLC, PUC, degree, M.Com, BA, BSc, engineering, MDS, M.Com, MSc ಎಲ್ಲ ಮಾಡಿರ್ತೀರ. ಕಷ್ಟ ಬಿದ್ದು ಕೆಲಸ ಸಿಗಲ್ಲ. ಫ್ರೆಷರ್ಸ್ಗೆಲ್ಲ ಅಷ್ಟೇ ರೀ, ಕೆಲಸ ಸಿಗಲ್ಲ, ಕೆಲಸ ಸಿಗಲ್ಲ. ನೀವೆಷ್ಟೇ ಅಪ್ಲಿಕೇಶನ್ ಹಾಕಿ ಏನೇ ಮಾಡಿ ನೀವು ಫ್ರೆಷರ್ ಅಂದ್ಬಿಟ್ಟು ಈಗ ಸೆಂಟ್ರಲ್ ಗೌರ್ಮೆಂಟಲ್ಲಿ ಅಷ್ಟು ಕೆಲಸಗಳು ತಗೊತಾ ಇಲ್ಲ, ಎಲ್ಲ ಫ್ರೀಸ್ ಆಗಿದೆ. ಹಂಗಾಗಿ ಎಷ್ಟೇ ಓದಿದ್ರು ಏನೇ ಮಾಡಿದ್ರು ಸಿಕ್ಕಂಥ ಕೆಲಸಕ್ಕೇನೆ ನೀವು ಹೋಗ್ಬೇಕು. ನಿಮ್ಮ ಮನೆ ಪರಿಸ್ಥಿತಿ ಚೆನ್ನಾಗಿದ್ರೆ ಆರಾಮಾಗಿ ಮನೇಲಿರಿ ಕೆಲಸ ಸಿಗೋವರೆಗೂ. ಮನೆ ಪರಿಸ್ಥಿತಿನಲ್ಲಿ ಆರ್ಥಿಕವಾಗಿ ಸರಿ ಇಲ್ಲ ಅಂತ ಹೇಳಿದ್ರೆ ಸಿಕ್ಕಿದ ಕೆಲ್ಸಕ್ಕೆ ಹೋಗ್ಬೇಕು. ತಂದೆ ತಾಯಿಗೂ ಹೆಲ್ಪ್ ಆಗುತ್ತೆ, ನಿಮ್ಮ ಖರ್ಚಿಗೂ ಎಲ್ಲ ಆಗುತ್ತೆ. ಈಗಿನ ಕಾಲದಲ್ಲಿ ನಾನು SLC ಓದಿದ್ದೀನಿ, ನಾನು PUC ಓದಿದ್ದೀನಿ, ನಾನು ಓದಿರೋ ಮಟ್ಟಕ್ಕೇನೆ ಕೆಲಸ ಸಿಗಬೇಕು ಅಂತ ಹೇಳಿದ್ರೆ ಅದು ಅಸಾಧ್ಯವಾದ ಮಾತು, ಅಸಾಧ್ಯವಾದ ಮಾತು. ಹಂಗಾಗಿ ಯಾವ ಕೆಲಸ ಸಿಗುತ್ತೋ ಆ ಕೆಲಸ ಮಾಡ್ಕೊಂಡು ಅದೇ ಕರ್ತವ್ಯನೇ ದೇವರು ಅಂತ ತಿಳ್ಕೊಂಡು ಯಾರು ಮಾಡ್ತಾರೋ ಅವ್ರಿಗೆ ಆ ಕೆಲಸ 100% ಒಲ್ದೇ ಒಲಿತದೆ. ಅಹಂಕಾರ ಬಿತ್ಕೊಂಡು ನನಗೆ ಆ ಕೆಲಸನೇ ಬೇಕು, ಈ ಕೆಲಸನೇ ಬೇಕು ಅಂತ ಓಡಾಡಿದ್ರೆ ಎಲ್ಲೂ ನಿಮಗೆ ಕೆಲಸ ಸಿಗಲ್ಲ. ಪೋಲಿಗಳಾಗಿ ಅಲಿಬೇಕು, ಇಲ್ಲ ರೌಡಿಸಮ್ಗೆ ಇಳಿಬೇಕು, ಇಲ್ಲ ಏನಾದರೂ ಒಂದು ಏನು ಕಾನೂನು ಬಾಹಿರವಾದ ಚಟುವಟಿಕೆಗಳಿಗೆ ಇಳಿದು ಸಂಪಾದನೆ ಮಾಡಬೇಕು. ಇದು ಸಾಧ್ಯವಾದವ್ರು ಮಾಡ್ತಾರೆ, ಅಸಾಧ್ಯವಾದವ್ರು ಮಾಡಲ್ಲ. ಸಂತೋಷ. ಈಗ ಬಿಡಿ ಆ ವಿಷಯ ಎಲ್ಲ ನಮ್ಗೆ ಯಾಕೆ? ಈಗ 40 ಜನ ಸೆಕ್ಯೂರಿಟಿ ಗಾರ್ಡ್ ಬೇಕಾಗಿದೆ. 22,000 ಸಂಬಳ ಕೊಡ್ತಾರೆ. ಎಲ್ಲಿ? ನಿಮಗೆ 5.6 ಇರಬೇಕು, ಅಟ್ಲೀಸ್ಟ್ SLCನಾರು ಓದಿರಬೇಕು, 1-2 ವರ್ಷ ಬೇರೆ ಕಡೆ ಎಕ್ಸ್ಪೀರಿಯನ್ಸ್ ಇರಬೇಕು. ನಿಮ್ಮ ವಯಸ್ಸು 40 ಆಗಿದ್ರೂ ಪರವಾಗಿಲ್ಲ, ನಿಮಗೆ 100% ನಿಮಗೆ ಕೆಲಸ ಸಿಗುತ್ತೆ. ಇದು ಸೆಕ್ಯೂರಿಟಿ ಗಾರ್ಡ್ ಕೆಲಸ.
ಇದು ಕೆಲಸ ಇರೋದು ಹೆಬ್ಬಾಳ ಮಾನ್ಯತಾ ಪಾರ್ಕ್ನಲ್ಲಿ. ನಿಮ್ಗೇನಾದ್ರೂ ಸೆಕ್ಯೂರಿಟಿ ಗಾರ್ಡು 8 ಅವರ್ ಕೆಲಸ, 10 ಜನ ಲೇಡಿ ಗಾರ್ಡ್ಗಳು ಬೇಕಿದ್ದಾರೆ, 40 ಜನ ಸೆಕ್ಯೂರಿಟಿ ಗಾರ್ಡ್ಸ್ ಬೇಕಿದ್ದಾರೆ. 8 ಅವರ್ಸ್ ಕೆಲಸ ಮಾನ್ಯತಾ ಪಾರ್ಕ್ನಲ್ಲಿ. ಊಟ ತಿಂಡಿ ವ್ಯವಸ್ಥೆ ಎಲ್ಲ ಅಲ್ಲೇ ಇರುತ್ತೆ, ನೀವು ಮಾಡ್ಕೊಬೋದು. 22,000 ಸಂಬಳ ಕೊಡ್ತೀವಿ ಅಂತ ಹೇಳಿದ್ದಾರೆ. ಯಾರಿಗಾದ್ರೂ ಕೆಲಸ ಇಲ್ದಲೆ ಸೆಕ್ಯೂರಿಟಿ ಕೆಲಸನೇ ಆದ್ರೂ ಮಾಡ್ತೀವಿ ಅನ್ನೋರಿದ್ರೆ ನಮ್ಮನ್ನ ಸಂಪರ್ಕಿಸಿ. ಅಥವಾ ಬೇಡ, ಇವ್ರು ಯಾಕೆ ಸಂಪರ್ಕ ಮಾಡಬೇಕು ಅಂದ್ರೆ ಸೀದಾ ಹೆಬ್ಬಾಳದಲ್ಲಿ ಮಾನ್ಯತಾ ಪಾರ್ಕ್ನಲ್ಲಿ ಕೆಲಸ ಇದೆ. 40 ಜನ ಕೆಲಸಗಾರರು ಬೇಕಾಗವ್ರೆ ವಾಚ್ಮನ್ ಕೆಲಸಕ್ಕೆ. ಬೇಗ ಹೋಗಿ ಜಾಯಿನ್ ಆಗಿ. 22,000 ಸಂಬಳ ಕೊಡ್ತಾರೆ ಬರೀ 8 ಅವರ್ ಕೆಲಸಕ್ಕೆ. ಮತ್ತಿನ್ನೇನು ಬೇಕು? 22,000 ಸಾಲುತ್ತಲ್ವಾ? ನೋಡಿ, ಯೋಚನೆ ಮಾಡಿ. ಕೈಲಾಗದವರು, ಸ್ವಲ್ಪ ಏಜ್ ಆಗಿರೋರು, ಅಂಥವ್ರಿಗೆ ಈ ಕೆಲಸ ಆಗುತ್ತೆ. ದಯವಿಟ್ಟು ಹೋಗಿ ನೀವು ಸೇರ್ಕೊಬೋದು. ಇದು ಏನು ದೊಡ್ಡ ಬ್ರಹ್ಮಾಂಡ ಏನಲ್ಲ, ಆರಾಮ ಕುಂತಿರೋ ಜಾಗದಲ್ಲಿ ಕೆಲಸ ಮಾಡ್ಕೊಂಡು ಆರಾಮಾಗಿ ಮನೆಗೆ ಬರ್ಬೋದು. 22,000 ರೂಪಾಯಿನಲ್ಲಿ ಒಂದು 5,000 ಇಟ್ಕೊಂಡು ಒಂದು 18,000 ಮನೆಗೆ ಕೊಟ್ಟರು ಮನೇಲಿ ಹೆಂಡತಿ ಮಕ್ಕಳು ನೆಮ್ಮದಿಯಾಗಿ ಜೀವನ ಮಾಡ್ತಾರೆ. ನಿಮಗೆ ಯಾರಿಗೆಲ್ಲ ಅವಶ್ಯಕತೆ ಇದೆ, ಸೀದಾ ನಾಳೆನೇ ಹೋಗಿ ಮಾನ್ಯತಾ ಪಾರ್ಕ್ನಲ್ಲಿ ಹೋಗಿ ರೆಫರೆನ್ಸ್ ಕೊಟ್ಟು ಸೇರ್ಕೊಳ್ಳಿ. 40,000 ಸಂಬಳ ಇದೆ. ಇನ್ನ SLC ಮಾಡಿ ಅಥವಾ PUC ಮಾಡಿ ಡಿಪ್ಲೊಮೊ ಮಾಡಿರೋರು, ಇಂಜಿನಿಯರ್ಗಳಿಗೆ, ಎಲೆಕ್ಟ್ರಿಕಲ್ ಇಂಜಿನಿಯರ್ಗಳಿಗೆ ಎಲೆಕ್ಟ್ರಾನಿಕ್ಸ್ ಪ್ರೊಡಕ್ಷನ್ ಸೂಪರ್ವೈಸರು ಅಂತ ಇದೆ. ಇದು ಎಲ್ಲಪ್ಪ ಇದೆ ಅಂದರೆ ಲೊಕೇಶನ್ನು ಕುಂಬಳಗೂಡ್ನಲ್ಲಿದೆ. ಡಿಪ್ಲೊಮೊ ಅಂಡ್ BE, ನೀವು PUC ಮಾಡ್ಕೊಂಡು ಡಿಪ್ಲೊಮೊ ಆಗಿದ್ರು ಆಗಿರುತ್ತೆ ಅಥವಾ ಇಂಜಿನಿಯರಿಂಗ್ ಮಾಡಿದ್ರು ಆಗಿರುತ್ತೆ. ಫ್ರೆಷರ್ಸ್ಗೆ ನಿಮ್ಗೆ ಕೆಲಸ ಸಿಗುತ್ತೆ. 23,000 ರೂಪಾಯಿ ಸಂಬಳ ಇದೆ. ಫಿಮೇಲ್ ಇಲ್ಲ, ಬರೀ ಮೇಲ್ ಮಾತ್ರ, ಅಂದ್ರೆ ಹುಡುಗರುಗಳಿಗೆ ಮಾತ್ರ ಕೆಲಸ ಇದೆ. ನೀವು ಕುಂಬಳಗೂಡ್ನಲ್ಲಿ ಮಾಡೋರು ಯಾರು ಇತ್ತು ಅಂತ ಹೇಳಿದ್ರೆ ಅಥವಾ ಕುಂಬಳಗೂಡ್ನಲ್ಲಿ ಹತ್ರ ಆಜು ಬಾಜು ಇದ್ದವರು, ಅಕ್ಕಪಕ್ಕದಲ್ಲಿ ಇದ್ದವರು ಬೇಗ ಹೋಗಿ ಸೇರ್ಕೊಳ್ಳಿ. ಇಂಜಿನಿಯರಿಂಗ್ ಆಗಿರೋರು, ಡಿಪ್ಲೊಮಾ ಆಗಿರೋರಿಗೆ 23,000 ರೂಪಾಯಿ ಸಂಬಳ ಸ್ಟಾರ್ಟಿಂಗ್ಗೆ ನಿಮಗೆ. ಇದಕ್ಕೆ ESI, PF ಎಲ್ಲ ಕೊಡ್ತಾರಂತೆ. ನೋಡಿ, ನಿಮ್ಗೇನಾದ್ರು ಕುಂಬಳಗುಂಡಲ್ಲಿ ಹೋಗಿ ವಿಚಾರ ಮಾಡಿ ಸೇರ್ಕೊಂಡ್ರೆ ಸಂತೋಷ. ಗೊತ್ತಾಗ್ಲಿಲ್ಲ ಅಂತ ಹೇಳಿದ್ರೆ ನಮಗೆ ಕಾಲ್ ಮಾಡಿದ್ರೆ ನಾವು ಬೇಕಾದ್ರೆ ನಿಮ್ಗೆ ಅಡ್ರೆಸ್ಸು ಅದೆಲ್ಲ ಕೊಟ್ಟು ಕಳ್ಸ್ಕೊಡ್ತೀವಿ. ನೋಡಿ, ಯೋಚನೆ ಮಾಡಿ. ಇಂಥ ಕೆಲಸಗಳು ಸಿಗೋದು ಅಪರೂಪ. ಸಿಕ್ಕಂತ ಕೆಲಸದಲ್ಲೇ ಮಾಡ್ಬೇಕು. ಯಾಕೆ ಅಂತ ಹೇಳಿದ್ರೆ ಈ ಕೊರೋನಾ ಬಂದು ಹೋದ್ಮೇಲೆ ದೇಶದಲ್ಲಿ ಆರ್ಥಿಕ ಸ್ಥಿತಿ ಅಧೋಗತಿ ಆಗಿದೆ. ಎರಡನೇದು ಉದ್ಯೋಗ ಅನ್ನೋದು ಯಾವುದ್ರಲ್ಲೂ ಸಿಗ್ತಾ ಇಲ್ಲ. ನಿರುದ್ಯೋಗ ಲಕ್ಷಾಂತರ ಜನ ಎಲ್ಲಾರು ಓದಿರೋರೆ, ಓದ್ದಲ್ಲಿರೋರು ಯಾರು ಇಲ್ಲ ಈ ಶತಮಾನಗಳಲ್ಲಿ. ಎಲ್ಲಾರು ಕಷ್ಟ ಬಿದ್ದು ಓದ್ಸಿರೋರೇ ಇದ್ದಾರೆ. ಇವಾಗ ಕೆಲಸ ಸಿಗ್ತಾ ಇರೋದು ಯಾರಿಗಪ್ಪ ಅಂತ ಹೇಳಿದ್ರೆ IAS, IPS, IRS, IFS ಮಾಡಿರೋರು ಮಾತ್ರನೇ ಕೆಲಸಗಳು ಗೌರ್ಮೆಂಟು. ಅದು ಲೋಕಾಯುಕ್ತರು ಇದ್ರೊಳಗೆ ಬರ್ದಿರೋರು, ಲೋಕಸೇವಾ ಆಯೋಗದಲ್ಲಿ ಬರ್ದಿರೋರ್ಗೆ ಕೆಲಸ ಕಟ್ಟಿಟ್ಟ ಬುತ್ತಿ. ಮಿಕ್ನಾದವ್ರಿಗೆ ಎಲ್ಲ ಇದ್ರೆ ಪೊಲೀಸು, ಕಾನ್ಸ್ಟೇಬಲ್, ಅದು ಯಾವ ಕಾಲ ಕರೀತಾರೆ, ಅದು ಯಾವ ಇದ್ ಮಾಡ್ತಾರೆ, ಕ್ಲೋಸ್ ಮಾಡ್ತಾರೆ ಗೊತ್ತಿಲ್ಲ. ಅದಕ್ಕೂ ಎಕ್ಸಾಮ್ ಇಟ್ಟು ಕೋರ್ಟ್ಗೆ ಹಾಕಿ ನಮ್ಮ ಏಜ್ ಬಾರ್ ಮಾಡಿ ಮುಗಿಸಿರ್ತಾರೆ. ಹಂಗಾಗಿ ನೀವು ಗೌರ್ಮೆಂಟ್ ಕೆಲಸ ನೆಚ್ಕೊಳ್ಳೋದು ತಪ್ಪು. ತಮ್ಮ ತಮ್ಮ ಕೈಲಾದ ಮಟ್ಟಿಗೆ ಸ್ವಂತ ಕೆಲಸ ಮಾಡೋದು ವಾಸಿ. ವ್ಯಾಪಾರ ಆದ್ರೂ ನಡೀತದೆ. ನಾನು ಓದಿದ್ದೀನಿ ಆಗಲ್ಲ. ಅಡಿಗೆ ಊಟ ಮಾಡ್ಕೊಂಡು ರೋಡಲ್ಲಿ ಎಷ್ಟೋ ಜನ ಜೀವನ ಮಾಡ್ತಾವ್ರೆ. ಒಳ್ಳೊಳ್ಳೆ ಫುಡ್ ರೆಡಿ ಮಾಡ್ಕೊಂಡು ತಗೊಂಡೋಯ್ತು ಅಂತ ಹೇಳಿದ್ರೆ ನೀವು ಯಾವ ಸ್ಟಾರ್ ಹೋಟ್ಲಿಗಿನ್ನ ಕಮ್ಮಿ ಇಲ್ದಂಗೆ ನೀವು ವ್ಯಾಪಾರ ಮಾಡ್ಬೋದು. ಒಳ್ಳೊಳ್ಳೆ ಸ್ಟಾರ್ ಹೋಟ್ಲುಗಳಲ್ಲಿ ಮೀನು, ಫಿಶ್ಶು, ಮಟನ್ನು, ಚಿಕನ್ನು ಮಾಡೋರ್ಗಿನ್ನ ನೀವೇ ಚೆನ್ನಾಗಿ ಮಾಡ್ಕೊಂಡು ಹೋಯ್ತು ಅಂದ್ರೆ ಅವ್ರಿಗಿನ್ನ ಚೆನ್ನಾಗಿ ಮಾಡ್ಬೋದು. ಒಂದೇ ಒಂದು ವ್ಯಾನ್ ಇದ್ರೆ ಸಾಕು, ಒಂದು ಕಾರ್ ಇದ್ರೆ ಸಾಕು, ಒಂದು ಮೆಟಡರ್ ಇದ್ರೆ ಸಾಕು. ಯಾವ್ದೋ ಒಂದು ಇದ್ದು ತಗೊಂಡೋಗಿ ರೋಡಲ್ಲಿ ನಿಲ್ಸ್ಕೊಂಡು ಮಾರಿದ್ರು ಜನಗಳು ತಿನ್ಬಿಟ್ಟು ನಿಮ್ಗೆ ಒಂದು ಆಶೀರ್ವಾದ ಮಾಡೋಯ್ತಾರೆ, ಹೊಟ್ಟೆ ತುಂಬಾ ಊಟ ಹಾಕಿದ್ರಪ್ಪ ಕಮ್ಮಿ ದುಡ್ಡಲ್ಲಿ ಅಂದ್ಬಿಟ್ಟು. ಅದಾದ್ರೂ ಸ್ವಂತ ಉದ್ಯೋಗ ಮಾಡ್ಬೋದು. ಕೆಲವು ಜನಗಳಿಗೆ ನಾಚಿಕೆ, ನಾನು ಇಂಜಿನಿಯರಿಂಗ್ ಮಾಡಿದ್ದೀನಿ, MCom ಮಾಡಿದ್ದೀನಿ, ತಪ್ಪೇನೂ ಇಲ್ಲ, ಆಡ್ಕೊಳ್ಳೋರು ಯಾವನು ಬಂದು ನಿಮಗೆ ಕೊಡೋಕ್ ಹೋಗಲ್ಲ. ಇಂಜಿನಿಯರಿಂಗ್ ಓದಿ ಇಂಜಿನಿಯರಿಂಗೇ ಮಾಡ್ಬೇಕು ಅಂತೆಲ್ಲ ಎಷ್ಟೋ ಜನ ಫಾರ್ಮರ್ ಆಗಿದ್ದಾರೆ, ಹಳ್ಳಿ ಕಡೆ ಹೋಗಿ ಕೆಲಸ ಮಾಡ್ಕೊಂಡು ವ್ಯವಸಾಯ ಮಾಡ್ಕೊಂಡು ಏನೋ ಮಾಡ್ತಾ ಇದ್ದಾರೆ. ಸಿಕ್ಕಿದ ಕೆಲಸ ಸಿಕ್ಕಿದ್ರೆ ಸಂತೋಷ, ಸಿಕ್ಲಿಲ್ಲ ಅಂತ ಹೇಳಿದ್ರೆ ಈ ಕೆಲಸನಾದ್ರು ಮಾಡಿದ್ರೆ ಸ್ವಲ್ಪ ಆರ್ಥಿಕವಾಗಿ ಸ್ವಲ್ಪ ಸಬಲೀಕರಣ ಆಗ್ಬೋದು. ನೀವು ಹೆಣ್ಮಕ್ಳು ಆಗ್ಬೋದು, ಗಂಡು ಮಕ್ಳು ಆಗ್ಬೋದು. ಇವಾಗ ಏನು ಎಲ್ಲ ಕಡೆನೂ ಮಾಡ್ತಾ ಇದ್ದಾರೆ, ಅದಕ್ಕೆಲ್ಲ ಏನ್ ಚಿಂತೆ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ. ನಾನು ಇಷ್ಟು ಓದಿದ್ದೀನಿ, ಇದಕ್ಕೆ ಕೆಲಸ ಸಿಗೋವರೆಗೂ ನಾನು ಓದಲ್ಲ ಅಂತ ಹೇಳಿದ್ರೆ ಯಾರೇನು ಮಾಡೋಕ್ಕಾಗಲ್ಲ, ನಿಮ್ಮನ್ನು ಕಟ್ಟಾಕಕ್ಕಾಗ್ತದ? ಆಗಲ್ಲ, ಬಿಡ್ಬಿಡಿ. ನೋಡಿ ನೋಡಿ, 23,000 ರೂಪಾಯಿ ಸಂಬಳ ಇದೆ. ಹೋಗೋರು ಯಾರು ಇದ್ರೆ ಆರಾಮಾಗಿ ಹೋಗಿ. ಇನ್ನ ಇದರಲ್ಲಿ ಹೇಳಿದ್ದೀನಿ. ಇನ್ನೊಂದೇನು ಅಂತ ಹೇಳಿದ್ರೆ SLC, PUC, ITI only main freshers below 25 ವರ್ಷ ಆಗಿರ್ಬೇಕು. ಬೊಮ್ಮಸಂದ್ರದಲ್ಲಿದೆ. 14,000 ಸಂಬಳ ಕೊಡ್ತಾರಂತೆ.
25 ವರ್ಷ ಆಗಿರ್ಬೇಕು, 14,000 ರೂಪಾಯಿ ಸಂಬಳ ಕೊಡ್ತಾರೆ. ಕ್ಯಾಂಟೀನ್ ಇದೆ, OT ಇದೆ, ಇನ್ಸೆಂಟಿವ್ ಎಲ್ಲ ಸಿಗುತ್ತಂತೆ. Diploma, M.Com, automobile tool and die making, only male freshers, only male freshers below 25 years to Bommasandra, 16,000 take home salary. Canteen ಇದೆ, OT ಇದೆ, ಇನ್ಸೆಂಟಿವ್ ಇದೆ, ಎಲ್ಲ ಇದೆ, ಹೋಗ್ಬೋದು. ಅಥವಾ BCA ಮಾಡಿ ಡಿಪ್ಲೊಮೊ ಮಾಡಿರೋದು, electronic and communications, CS, only male candidates for network assistant post. ಇನ್ನು ಇನ್ನು 17,000 ರೂಪಾಯಿ ಕೊಡ್ತಾರಂತೆ. ನೋಡಿ, ಆಗದಿದ್ರೆ ಬಸ್ ಪಾಸ್ ಫ್ರೀ ಅಂತೆ. 50 ಜನ ಬೇಕಿದೆಯಂತೆ. ಇದೊಮ್ಮೆ D Pharma, B Pharma, BSc, both male. ಯಾರ್ಯಾರು ಗಂಡು ಹುಡುಗರು ಇತ್ತು ಅಂತ ಹೇಳಿದ್ರೆ ಹೋಗ್ಬೋದು. Female freshers to all across Bangalore for 15,600ರಿಂದ 20,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರಂತೆ. ನೋಡಿ, ಯಾರಿಗಾದ್ರೂ ಇಂಟ್ರೆಸ್ಟ್ ಇತ್ತು ಅಂತ ಹೇಳಿದ್ರೆ ಬೊಮ್ಮಸಂದ್ರದಲ್ಲಿ ಹೋಗಿ ನೀವು ಕೆಲ್ಸಕ್ಕೆ ಸೇರ್ಕೊಬೋದು. ನನ್ನ ಮಾಹಿತಿ ಬಂದಂಗೆ ಹೇಳಿದ್ದೀನಿ. ಇದನ್ನ ನೀವು ತಗೊಳ್ತಿರೋ ಬಿಡ್ತಿರೋ ಏನೋ, ನಮಗೆ ತಿಳಿತು. ಒಂದು ನಾಲ್ಕು ಜನಕ್ಕೆ ಒಂದು ಹೆಲ್ಪ್ ಮಾಡೋಣ ಅಂತ ಹೇಳಿದ್ದೀವಿ. ನಿಮ್ಗೆ ಏನಾದ್ರು ಬೇಕಿತ್ತು ಅಂತ ಹೇಳಿದ್ರೆ ಹೋಗಿ ನೀವು ಸೇರ್ಕೊಳ್ಳಿ. ಅಡ್ರೆಸ್ ಎಲ್ಲ ಇದೆ ಇದೆ. ಸೇರ್ಕೊಂಡು ಕೆಲ್ಸಕ್ಕಾರ ಹೋಗಿ ಜೀವನ ಮಾಡ್ಬೋದು, ಆಯಿತಾ? ಮತ್ತು ಇನ್ನು ನಾಳೆ ಯಾವ್ದಾರು ಸಿಕ್ಕಿದ್ರೆ, ಈ ಥರ ಕೆಲಸದವ್ರು ಬೇಕು ಅಂತ ಏನಾದ್ರು ಹೇಳ್ತು ಅಂತ ಹೇಳಿದ್ರೆ, ನಾನು ನಿಮಗೆ ಮೊಬೈಲ್ ಮುಖಾಂತರ ತಿಳಿಸ್ತೀನಿ. ಹೋಗ್ಬೇಕಾದ್ರೆ ಹೋಗಿ ನೋಡ್ಬೋದು ನೀವು. ನೋಡಿ, ಅರ್ಜಿ ಹಾಕೊಂಡು ಕೆಲ್ಸಕ್ಕೆ ಸೇರ್ಕೊಬೋದು. ಕೆಲಸ ಆದಮೇಲೆ ನನ್ನ ಮೊಬೈಲ್ಗೊಂದು ಲೈಕ್ ಕೊಡಿ, ಒಂದೇ ಒಂದು ಏನೋ ಕಾಮೆಂಟ್ ಮಾಡಿ, ಒಂದು ಫಾಲೋವರ್ಸ್ ಆಗಿ ಅಥವಾ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಎಲ್ಲರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ. ನಾಳೆ ಇನ್ನೊಂದು ಯಾವ್ದಾದ್ರು ಇದು ಸಿಕ್ತು ಅಂತ ಹೇಳಿದ್ರೆ ಬಂದು ಹೇಳ್ತೀನಿ. ಎಲ್ರಿಗೂ ಶುಭರಾತ್ರಿ, ಒಳ್ಳೆಯದಾಗಲಿ, ಚೆನ್ನಾಗಿ ನಿದ್ದೆ ಬರಲಿ. ಒಳ್ಳೆಯವ್ರಿಗೂ ನಿದ್ದೆ ಬರಲಿ, ಕೆಟ್ಟವ್ರಿಗೂ ನಿದ್ದೆ ಬರಲಿ, ದುಡ್ಡಿದ್ದವ್ರಿಗೂ ನಿದ್ದೆ ಬರಲಿ, ದುಡ್ಡು ಇಲ್ದವ್ರಿಗೂ ನಿದ್ದೆ ಬರಲಿ. ಒಟ್ಟಿನಲ್ಲಿ ಹೆಂಗೋ ಒಟ್ಟಿನಲ್ಲಿ ಚೆನ್ನಾಗಿ ನಿದ್ದೆ ಮಾಡಿದ್ರೆ ಆಯ್ತು ಅಲ್ವಾ? ಎಲ್ರಿಗೂ ಶುಭರಾತ್ರಿ. ದೇವರು ಒಳ್ಳೇದು ಮಾಡಲಿ ನಿಮ್ಗೆಲ್ರಿಗೂ. ಧನ್ಯವಾದಗಳು.